ಹಾಂ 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 ಅಂಚ.
ಜೆಬ್ಬು ಅವನು ಹೋಗುದು ಸಿ ಹೋಗು ಹೋಗು. ಬಿಸಿಲು ಬಿದ್ದರೆ ಎಷ್ಟು ಚಂದ ಕಾಣ್ತದಲ್ಲ ನಮ್ಮ ಕಾಡು. ನಿಮಗೆ ಯಾರಿಗಾದರೂ ಈ ಥರದ್ದು ಪ್ರಾಬ್ಲಮ್ಸ್ ಆಗ್ತದಾ, ಅಂದರೆ ಬೇರೆಯವರಿಗೆ ಡಿಪೆಂಡ್ ಆಗಬೇಕು ಫಿನಾನ್ಷಿಯಲಿ ಅಂತ ಕೇಳೋದು ನಾನು. ನಾ ನಾಲ್ಕು ಅಕ್ಕನವರು ವ್ಲಾಗ್ ನೋಡ್ತಾರಲ್ಲ, ಅವ್ರಿಗೆ ಗೊತ್ತಾಗಲಿ ಅಂತ. ಅವರು ಅಕ್ಕನವ್ರ ಹತ್ರ ಎಲ್ಲ ಹೇಗೆ ಹೇಳಿದ್ದಾರೆ ಅಂತ ಹನ್ಸ ಸೇಡಿದಂಗೆ ಅವನು. ನನ್ನ ಅಪ್ಪನ ಹತ್ರ ತಮ್ಮನೇಲಿ ಫೋಟೋ ತೆಗಿಸ್ತೀನಿ.
ಒಳ್ಳೆ ಹಲಸಿನ ಹಣ್ಣು ಇದು, ಕಾಯೆಲ್ಲ ಹಣ್ಣು.
ಹೌದಾ? ಹಣ್ಣು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಾನು ತುಂಬ ಲೇಟಾಗಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆ ನಾನು ಹೇಳಿದ್ದೆ ನಿಮಗೆ ವರ್ಕರ್ಸ್ ಇದ್ದಾರೆ ಮನೆಯಲ್ಲಿ ಮದ್ದು ಬಿಡಲಿಕ್ಕೆ ಎರಡನೇ ಕೊಯ್ಲಿದ್ದು ಅಂತ. ಹಾಗೆ ಇವತ್ತು ಡೇ ಟೂ, ಇವತ್ತು ಮುಗಿಸ್ಬೋದು ಮದ್ದು ಬಿಟ್ಟು ತೋಟಕ್ಕೆ. ಹಾಗೆ ಈಗ ಹತ್ತುವರೆದು ಅವರಿಗೆ ತಿಂಡಿಗೆ ಕರೀಲಿಕ್ಕೆ ಹೋಗ್ತಾ ಇದ್ದೇನೆ ನಾನು. ತಿಂಡಿ ಎಲ್ಲ ಪ್ರಿಪೇರ್ ಮಾಡಿಟ್ಟು ಬಂದೆ ಮನೆಯಿಂದ. ದನಗಳನ್ನೆಲ್ಲ ಆಗಲೇ ಹೊರಗೆ ಬಿಟ್ಟಾಯಿತು. ಈಗ ಇವರನ್ನೊಂದು ಕರೆದು ಹೋಗಿ ಮತ್ತೆ ಬೇರೆ ಕೆಲಸ ಮಾಡಬೇಕು. ಇದೊಂದು ಕೆಲಸ ಮುಗಿದ್ರೆ ಮತ್ತೆ ನಮಗೆ ಮದುವೆದು ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಮದ್ದು ಬಿಟ್ಟಾಗಲಿಲ್ಲ ಅಂಥೇಳಿ ಯಾವಾಗಲೂ ಒಂದು ಟೆನ್ಷನ್. ಚಾಗು ಚಾಗು ಬಲೆ
ಮತ್ತೆ
ಅಂತೂ ತೀರ್ಥ ತೋಟ ಒಂಜಿ ಅಂಡತ. ಒಂದು ಬೊಲ್ಪುಡ್ದು ಈತ ಎಲ್ಲ ಅವ್ರಿಗೆ ಕೊಟ್ಟಾಯಿತು, ನಾವು ಸಹ ಕುಡ್ದಾಯಿತು. ಈಗ ಹುಲ್ಲಿಗೆ ಹೋಗ್ತಾ ಇದ್ದೇನೆ. ಹುಲ್ಲೊಂದು ಸ್ವಲ್ಪ ಮಾಡಿದ್ದೇನೆ, ಇನ್ನು ಸ್ವಲ್ಪ ಆಗಬೇಕು. ಬಿಸಿಲುಂಟು, ಹಾಗಾಗಿ ತೊಂದರೆ ಇಲ್ಲ. ಇಲ್ಲಿ ಒಂದು ತೊಂಡೆಕಾಯಿ ಚಪ್ಪರ ಇತ್ತು, ಅದು ಬಿದ್ದದಾಯ್ತಾ ಮಳೆಗೆ. ಅದನ್ನು ಕ್ಲೀನ್ ಮಾಡ್ತಾ ಹುಲ್ಲಿರಬೇಕು. ಈ ಥರ ಹಾಕಬೇಕು, ಅಲ್ಲಿ ಹಾಕಿದ್ದೇನೆ ನೋಡಿ ಅಂತೆ. ಎಷ್ಟು ಹುಲ್ಲಾಯಿತು, ಅದೆಲ್ಲ ಕಂಪ್ಲೀಟ್ ಮಾಡಬೇಕು. ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಅಪ್ಪ.
ಜೆಬ್ಬೂ ಅವನು ಹೋಗುದು ಸಿ ಹೋಗು ಹೋಗು. ಹಾಂ, ಅವ ಬ ಎ ಬಿ ಕೂಡ ಹೀಗೆ ಮಾಡ್ತಿದ್ದ. ಕಾಡಿಗೆ ಹೋಗುದು, ದೂರ ಹೋಗುದು ನೀನು. ಹ್ಞೂ ಹ್ಞೂ ಬೇಕಾ ನಿನಗೆ? ಹಾಂ, ಇಲ್ಲೇ ಒಂದು ಆಣಿ ಹಾಕಿ ಮಲಗಿಸ್ತೇನೆ ನೋಡು. ಇಲ್ಲಿ ಹೀಗೆ ಖಾಲಿ ಕೈಗೊಂದು ಇಲ್ಲಿಗೊಂದು. ಎಲ್ಲಿಗೆ ಓಡುದು ಕಾಡಿಗೆ? ಹ್ಞೂ, ಅವನು ಟಿಂಕಿ ಬರ್ತಾನೆ, ಮತ್ತು ನಿನಗೆ ಬರಲಿಕ್ಕೆ ರಸ್ತೆ ಗೊತ್ತಾಗ್ತದಾ? ಹಾಂ, ಗೊತ್ತಾಗ್ತದಣ್ಣ? ಜುಬ್ಬಣ್ಣ ಎಲ್ಲಾಯಿತು. ನಾನು ದನಗಳ ಹತ್ರ ಹೋಗ್ತಾ ಇದ್ದೇನೆ. ಅವರನ್ನು ಹೊರಗೆ ಬಿಟ್ಟದುಂಟಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ ಅಂತ ನೋಡುವ. ಟಿಂಕಿ ಕುರಸ ಇದ್ದಾರೆ ನನ್ನೊಟ್ಟಿಗೆ ಬರಲಿಕ್ಕೆ. ತುಂಬ ಮೇಲೆ ಹೋಗಿ ಬಿಟ್ಟು ಬಂದದುಂಟು. ನಾನು ಕಾಡು ರಸ್ತೆಯಲ್ಲಿ ಹೋಗ್ತೇನಲ್ಲ ಹಾಲು ತಗೊಂಡು ಪೇಟೆಗೆಲ್ಲ, ಆ ರಸ್ತೆ ಸೈಡಲ್ಲಿ ಬಿಟ್ಟದುಂಟು. ಅಂದರೆ ಮೇಯ್ನ್ ರೋಡಲ್ಲ, ಕಾಡೊಳಗೆ. ನೋಡುವ ಎಲ್ಲಿದ್ದಾರೆ ಅಂತ. ಬಿಸಿಲು ಬಿದ್ದರೆ ಎಷ್ಟು ಚಂದ ಕಾಣ್ತದಲ್ಲ ನಮ್ಮ ಕಾಡು. ಏನೋ ಮೊನ್ನೆ ನಾಲ್ಕೈದು ದಿವಸದಿಂದ ಚಂದ ಬಿಸಿಲುಂಟು. ಹೀಗೆ ಸೆಪ್ಟೆಂಬರ್ ನಾಲ್ಕರ ತನಕ ಇದ್ದರೆ ಸಾಕು ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋದು ನಾನು ಡೈಲಿ. ಅವಳು ಇಲ್ಲಿದ್ದಾಳೆ ನನ್ನ ಸುಂದರಿ ಮಂಗಮ್ಮ. ಮಂಗೂ, ಅವಳು ಕೂತು ರೆಸ್ಟ್ ಮಾಡೋದು ಅಂತ ಹೋದಲ್ಲಿ ಬಂದಲ್ಲೆಲ್ಲ ಕೂತ್ಕೊಳ್ಳೋದು. ಹಾಗಾಗಿ ನನಗೆ ಹುಡುಕ್ಲಿಕ್ಕೆ ಸುಲಭ ಆಗ್ತದೆ. ಅವಳೆಲ್ಲಿದ್ದಾಳೆ ನಿಂದು ಗೆಳತಿ? ಶುಭಮ್ಮ ಪುಟ್ಟ ಕಾಜೆಲ್ಲಾದರೂ ಇರ್ತಾಳೆ. ಇವರಿಬ್ಬರು ಒಟ್ಟಿಗೆ ಇರ್ತಾರೆ, ಆದರೆ ಅವಳು ಮೇಯ್ಕೊಂಡು ಮೇಯ್ಕೊಂಡು ಮುಂದೆ ಹೋಗಿರ್ತಾಳೆ, ಇವಳು ಮಾತ್ರ ಅಲ್ಲಲ್ಲಿ ಕೂತು ರೆಸ್ಟ್ ಮಾಡ್ತಿರ್ತಾಳೆ. ಹಾಗಾಗಿ ಇಲ್ಲಿದ್ದಾಳೆ. ಏನು ಗೊತ್ತುಂಟಾ ಗೈಸ್, ಇವಾಗ ನಾನು ಯೂಟ್ಯೂಬ್ ಮಾಡೋದು ನಿಮಗೆ ಗೊತ್ತಿರ್ಬೋದು, ಒಂದು ವರ್ಷ ಆಯಿತು. ಈಗ ಒಂದು ವರ್ಷಕ್ಕಿಂತ ಜಾಸ್ತಿ ಆಯಿತು ಯೂಟ್ಯೂಬ್ ಮಾಡೋದು. ನಾ ಯೂಟ್ಯೂಬ್ ಎಲ್ಲರೂ ಯಾಕೆ ಮಾಡ್ತಾರೆ ಅಂದರೆ ಅರ್ನಿಂಗ್ಸಿಗೆ. ಅರ್ನಿಂಗ್ಸ್ ಅಂದರೆ ಪೇಮೆಂಟ್ ಬರ್ತದೆ, ಚಾನಲಿಂದ ನಮಗೆ ಇಷ್ಟು ಅಂತ ಹಣ ಬರ್ತದೆ, ಮಂತ್ಲಿ ಮಂತ್ಲಿ ಅಮೌಂಟ್ ಬರ್ತದೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಅದಕ್ಕೋಸ್ಕರ ಅಂತಲೇ ಮಾಡ್ತಾರೆ. ನಾನು ಕೂಡ ಯೂಟ್ಯೂಬ್ ಅದಕ್ಕೆ ಮಾಡಿದ್ದು. ನನಗೆ ಅದರಿಂದ ಅಮೌಂಟ್ ಕೂಡ ಬರ್ತದೆ. ನಂದು ಏನೆಲ್ಲ ಖರ್ಚುಂಟು ನಾನು ಅದರಿಂದ ಮಾ ಅದರಿಂದ ಯೂಸ್ ಆ ಅಮೌಂಟನ್ನು ಯೂಸ್ ಮಾಡಿ ಇಷ್ಟಿಷ್ಟು ಅಂತ ಸೇವಿಂಗ್ಸ್ ಮಾಡಲಿಕ್ಕಾಗ್ತದೆ. ಅದೇ ಕೆಲವರು ಎಲ್ಲ ಇರ್ತಾರೆ, ಅಂದರೆ ಇಷ್ಟು ಓದಿ ಸುಮಾರೆಲ್ಲ ಓದಿ ಕೂಡ ಮನೆಯಲ್ಲಿ ಇದ್ದು ಹೌಸ್ ವೈಫಾಗಿ, ಮತ್ತು ಕೆಲವರೆಲ್ಲ ಹಾಗೆ ಇರ್ತಾರೆ, ಪೇರೆಂಟ್ಸಿದು ಹಣ ಅಂತ ಹೇಳಿ, ಹಣ ಉಂಟು ಅಪ್ಪ ಇಷ್ಟು ಮಾಡಿಟ್ಟಿದ್ದಾರೆ ಅಂತ. ಸೊ ನನ್ನ ಅಪ್ಪಂದು ಸಹ ಇಷ್ಟು ಅಂತ ಮಾಡಿಟ್ಟಿದ್ದಾರೆ, ನನಗೆ ನನ್ನ ಅಪ್ಪನ ಹತ್ರ ಸಹ ಹಣ ಕೇಳ್ಬೋದು, ನನ್ನ ಅಪ್ಪನ ಹತ್ರ ಇಷ್ಟು ಅಂತ ಕೇಳ್ಬೋದು. ಸೊ ನನಗೆ ಅದು ಇಂಟ್ರೆಸ್ಟ್ ಇಲ್ಲ. ನನಗೆ ನನ್ನದೇ ಅಮೌಂಟನ್ನು ನಾನು ಖರ್ಚು ಮಾಡಿದ್ರೇ ಒಂದು ಸ್ಯಾಟಿಸ್ಫೈ ಸ್ಯಾಟಿಸ್ಫ್ಯಾಕ್ಷನ್ ಅಂತಂದರೆ ನನಗೆ ಡಿಪೆಂಡ್ ಆಗಲಿಕ್ಕೆ ಇಷ್ಟ ಇಲ್ಲ ಬೇರೆಯವರಿಗೆ. ಈಗ ನಾರ್ಮಲಾಗಿ ಏನು ಗೊತ್ತುಂಟಾ, ನಾವೊಂದು ನೂರು ರೂಪಾಯಿ ಆದರೂ ಕೇಳಲಿ, ಸಾವಿರ ರೂಪಾಯಿ ಆದರೂ ಕೇಳಲಿ, ಯಾರ ಹತ್ರ ಆದರೂ ಕೇಳಿದರೆ, ಯಾರ ಹತ್ರ ಆದರೂ ಬಿಡಿ, ಅಪ್ಪನ ಹತ್ರನೇ ಕೇಳಿದೆ ಅಂತ ಅಂದ್ಕೊಳ್ಳಿ, ಅದಕ್ಕೆ ರೀಸನ್ ಹೇಳಬೇಕಾಗ್ತದೆ, ನೂರು ರೂಪಾಯಿ ಯಾಕೆ ಬೇಕು ನನಗೆ ಅಂತ. ಅದೇ ನೂರು ರೂಪಾಯಿ, ಹಾಂ ನನಗೆ ನೂರು ರೂಪಾಯಿ ಬೇಕು, ಹಾಂ ತಗೋ ಅಂತ ಯಾರೂ ಹೇಳೋದಿಲ್ಲ, ರೀಸನ್ ಹೇಳಲೇಬೇಕು ನೂರು ರೂಪಾಯಿ ಯಾಕೆ ಬೇಕು ಅಂತ. ಅದೇ ನಮ್ಮದೇ ಹಣ ಇದ್ದರೆ ನಮಗೆ ಬೇಕಾದ್ದು ತೊಗೊಳ್ಬೋದು, ಬೇರೆಯವರಿಗೆ ಡಿಪೆಂಡ್ ಆಗಬೇಕು ಅಂತ ಇರೋದಿಲ್ಲ. ಫಿನಾನ್ಷಿಯಲಿ ಒಂದು ವುಮೆನಾಗಿ ನಂಗೆ ಬೇರೆಯವರಿಗೆ ಡಿಪೆಂಡ್ ಆಗಲಿಕ್ಕೆ ಒಂಚೂರು ಇಷ್ಟ ಇಲ್ಲ. ಇವಾಗ ನಂದು ಅಂತ ಹೇಳಿ ನಂದೇನೇನೋ ಖರ್ಚುಗಳಿರ್ತದಲ್ಲ, ಅದನ್ನು ನನ್ನ ಯೂಟ್ಯೂಬ್ ಅಮೌಂಟಿಂದಲೇ ನಾನು ಜಾಸ್ತಿ ನೋಡ್ಕೊಳ್ತೇನೆ. ಕೆಲವೊಂದಿಷ್ಟು ಹಣ ನಿಮ್ಮ ಹತ್ರ ಹೇಳಿದ್ದೆ ನಾನು, ಇದಕ್ಕೆ ಇದಕ್ಕೆ ಹಾಕ್ತೇನೆ ಹಾಗೆ ಹೀಗೆ ಅಂತ. ಸುಮಾರು ಅಮೌಂಟು ಕೂಡ ಮನೆಗೆ ಅಂತ ಸ್ಯಾಕ್ರಿಫೈಸ್ ಕೂಡ ಮಾಡಿದ್ದೇನೆ. ಆದರೆ ಕೆಲವರೆಲ್ಲ ಇರ್ತಾರಲ್ಲ, ಅಂದರೆ ಅರ್ನ್ ಮಾಡದೆ ಮನೇಲಿರುವಾಗ ಬೇರೆಯವ್ರ ಹತ್ರ ಕೇಳಲಿಕ್ಕೆ, ಹಸ್ಬೆಂಡ್ ಹತ್ರ ಕೇಳಲಿಕ್ಕೆ, ಪೇರೆಂಟ್ಸ್ ಹತ್ರ ಕೇಳಲಿಕ್ಕೆ ಏನೋ ಒಂಥರ ಅನಿಸೋದಿಲ್ವ ಅಂತ ನಾನು ಅಂದ್ಕೊಳ್ಳೋದು. ನನಗೆ ಈಗ ಇವಾಗ ನನ್ನ ಅಪ್ಪ ಹೆಂಗಿದ್ದು, ನನಗೆ ಯಾರಾದರೂ ಅಣ್ಣನವ್ರ ಮನೆ ಇದ್ದಿದ್ದರೆ ಡೆಫಿನೆಟ್ಲಿ ನಾನು ಕಂಪನೀಸಿಗೆ ಜಾಬಿಗೆ ಹೋಗ್ತಿದ್ದೆ. ಅಂದರೆ ಸಿಚುವೇಶನ್ ಎಲ್ಲಕ್ಕೂ ಕೂಡ ಸೂಟ್ ಆಗೋದಿಲ್ಲಲ್ಲ. ಹಾಗೆ ನಾನು ಹೇಳೋದು, ನಿಮಗೆ ಯಾರಿಗಾದರೂ ಈ ಥರದ್ದು ಪ್ರಾಬ್ಲಮ್ಸ್ ಆಗ್ತದಾ, ಅಂದರೆ ಬೇರೆಯವರಿಗೆ ಡಿಪೆಂಡ್ ಆಗಬೇಕು ಫಿನಾನ್ಷಿಯಲಿ ಅಂತ ಕೇಳೋದು ನಾನು. ನೋಡಿ, ಅಪ್ಪ ಕ್ಲೀನ್ ಮಾಡ್ತಾ ಇದ್ದಾರೆ ಬಿಸಿಲಿಗೆ. ಹೀಗೆ ಬಿಸಿಲಿಗೆ ಕ್ಲೀನ್ ಮಾಡೋದು. ನಾನು ಇದನ್ನು ಯಾಕೆ ಹೇಳ್ತಿದ್ದೇನೆ ಗೊತ್ತುಂಟ, ನನ್ನ ನಾಲ್ಕು ಅಕ್ಕನವರು ವ್ಲಾಗ್ ನೋಡ್ತಾರಲ್ಲ, ಅವ್ರಿಗೆ ಗೊತ್ತಾಗಲಿ ಅಂತ. ಅವರು ಅಕ್ಕನವ್ರ ಹತ್ರ ಎಲ್ಲ ಹೇಗೆ ಹೇಳಿದ್ದಾರೆ ಅಂದರೆ, ವರ್ಕರ್ಸನ್ನು ಕರೆಸಿ ಕ್ಲೀನ್ ಮಾಡ್ತೇನೆ ಅಂತ. ಅವ್ರ ಹತ್ರ ಮಾತ್ರ ಎದುರಲ್ಲಿ ಹೇಳೋದು, ಇವರೇ ಕ್ಲೀನ್ ಮಾಡೋದು, ಮತ್ತೆ ತಲೆ ಸುತ್ತದೆ ಸುಸ್ತಾಗ್ತದೆ ಅಂತ ಹೇಳಿ ಮಲಗೋದು. ಇದು ನಾನು ಪ್ರೂಫಿಗೆ ರೆಕಾರ್ಡ್ ಮಾಡ್ಕೊಳ್ತಿರೋದು. ಈ ಅಕ್ಕನವರು ನೋಡಲಿ, ನಾಡಿದ್ದು ಬಂದು ಅಪ್ಪನಿಗೆ ಸ್ವಲ್ಪ ಬುದ್ಧಿ ಹೇಳಲಿ ಅಂತ. ನಾನು ಹೇಳಿದರೆ ಕೇಳುವುದಿಲ್ಲ, ಕೆಲಸದವರನ್ನು ಕರೆಸೋದಿಲ್ಲ. ಅದಕ್ಕೆ ಬಿಸಿಲು ಕೂಡ ತುಂಬ ಉಂಟು. ಮಧ್ಯಾಹ್ನ ಎಷ್ಟು ಆಯಿತು ಗೊತ್ತುಂಟಾ, ಹನ್ನೆರಡುವರೆಗೆ ಈ ಕೆಲಸ ಮಾಡ್ತಿದ್ದಾರಪ್ಪ. ನನಗೆ ಸಹ ಅಲ್ಲಿ ಬಿಸಿಲು ಆಗ್ತದೆ ಅಂತೇಳಿ ನಾನು ಹೊರಟದ್ದು ಮನೆಗೆ. ಏಯ್
ಕುಮಾರಲ್ಲಿ ಅಂದರೆ ಕಾಲಲ್ಲಿ ಆಚೆ ದೇವ್ರು ಕೊಡೋದು.
ಗಿಂದ್ರಿ, ಏಯ್ ಚುಬ್ಬನ್ನ, ಅಪ್ಪನಿಗೆ ಹೆಲ್ಪ್ ಮಾಡು ಹೋಗು, ನೀನು ಸಹ ಒಂದು ಹಾರೆ ತಗೊಂಡು ಬಾ ಹೋಗನ್ನ, ಹೋಗಣ್ಣ ಜುಬ್ಬಣ್ಣ.
ಕುಮಾರಲ್ಲಿ ದೇವಪ್ಪಗೆ ಬಣ್ಣ ಪೆಲೆ ಕೇಶವಲ್ಲಿ
ಅಪ್ಪ ಯಾರಿಗೆಲ್ಲ ಕಾಗದ ಕೊಡಬೇಕು ಅಂತ ಹೇಳ್ತಿದ್ದಾರೆ.
ನಮಗೆ ಗಣಪ.
ಟಿಂಕಿ ನೋಡಿ ಕೂತಾ ಕೂತಿದ್ದಾನೆ. ನನ್ನೊಟ್ಟಿಗೆ ದನಗಳನ್ನು ನೋಡ್ಲಿಕ್ಕೆ ಬಂದಿದ್ದ, ಅವನಿಗೆ ಸಾಕಾಯಿತು, ಅದಕ್ಕೆ ಕೂತಿದ್ದಾನೆ ಇಲ್ಲಿ. ಗುಂಡಣ್ಣ, ಏ ಕ್ಯೂಟಿ ಪಾಯ್ ಚುಬ್ಬಣ್ಣ, ಹಾಂ ಟಿಂಗಿ ಗುಂಡಣ್ಣ, ಇಕ್ಷಿ ಮುಟ್ಟಿದ್ರೆ ಯಕ್ಷಿ, ಇಲ್ಲಾದರೆ ಕಿರ್ಚುದು, ಇದೇ ಆಯಿತು ನಿಂದು. ಹ್ಞೂ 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 ಯಕ್ಷಿ, ಹಾಯ್ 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 ಹಾಯ್, ಬಾ ಹೋಗುವ ಹೋಗುವ. ಈಗ ಐದು ಗಂಟೆ ಕಳೀತು, ಇವಾಗ ವ್ಲಾಗ್ ಮಾಡ್ತಿದ್ದೇನೆ ಆಯಿತಾ. ಮಧ್ಯಾಹ್ನ ಮೇಲಿಂದ ಬ್ಯುಸಿ ಅಂದರೆ ಬ್ಯುಸಿ ಇದ್ದೆ, ಎಂಥ ವ್ಲಾಗ್ ಮಾಡಲಿಕ್ಕೆ ಸಹ ಪುರ್ಸೊತ್ತಿರಲಿಲ್ಲ. ದನಗಳನ್ನು ಕರ್ಕೊಂಡು ಬಂದು ಚಹಾ ಕುಡಿದು ಅದು ಸಹ ವ್ಲಾಗ್ ಮಾಡಲಿಲ್ಲ ನಾನು. ಇದು ಎಂತ ಅಂತ ಹೇಳಿದರೆ, ಅಪ್ಪ ಹಲಸಿನ ಹಣ್ಣು ಕೊಚ್ಚುತ್ತಾ ಇದ್ದಾರೆ. ನಮ್ಮಲ್ಲಿ ಹಲಸಿನ ಹಣ್ಣು ಖಾಲಿ ಆಗೋ ತನಕ ಸಂಜೆ ಯಾವಾಗಲೂ ಹಲಸಿನ ಹಣ್ಣು ಕೊಚ್ಚೋದು, ಹಣ್ಣಾದ್ದನ್ನು ಬೇಕಾದಷ್ಟು ತೆಗೆದಿಟ್ಕೊಳ್ಳೋದು, ಮತ್ತು ಉಳಿದದನ್ನು ಕೊಚ್ಚಿ ದನಕ್ಕೆ ಕೊಡೋದು. ಇದು ರುಟೀನ್ ಯಾವಾಗಲೂ ಉಂಟು ನಮ್ಮ ಮನೆಯಲ್ಲಿ. ಹಾಗೆಯೇ ಅಪ್ಪ ಕರೀತಾ ಇದ್ದಾರೆ, ಹೋಗುವ ಬನ್ನಿ. ಇಲ್ಲಿ ಕೂತಿದ್ದಾನೆ ಅಂದರೆ ಟಿಂಕಿ ಮುಂಚೆನೇ ಎತ್ತಿದ್ದಾನೆ ಅಂತ ಅರ್ಥ. ಹಾಂ, ಇದೆಯಾ? ಇಲ್ಲೇ ಇದೆಯಾ? ಯಾಕೆ ಎದ್ದು ಹೋಗಲಿಲ್ಲ ನಾ ಅಪ್ಪನ ಹತ್ರ? ಅಪ್ಪ ನೋಡಿ ಅಂತೆ ಹಲಸಿನ ಹಣ್ಣು ಕೊಚ್ಚುತ್ತಿದ್ದಾರೆ. ಹಲಸಿನ ಹಣ್ಣು ಕೊಚ್ಚೋದು, ಸಂಜೆ ಇದನ್ನು ತಿನ್ನೋದು. ಮತ್ತು ಚಹಾ ಎಲ್ಲ ಕುಡಿಲಿಕ್ಕಿಲ್ಲಪ್ಪ ಈಗ ಸಂಜೆದು ಚಹಾ ಫುಲ್ ಅವಾಯ್ಡು ಹಲಸಿನ ಹಣ್ಣು ತಿನ್ನೋದ್ರಿಂದ. ಮತ್ತು ರಾತ್ರಿ ಊಟ ಮಾಡೋದು. ಇನ್ನೂ ಉಂಟು ಹಲಸಿನ ಹಣ್ಣು ಅಲ್ಲಿ ನೋಡಿ ಅಂತೆ. ಓ, ಅಲ್ಲಿ ಕಾಣ್ತದಾ? ಏಕ್ ಫೋಟೋ ಕಾಡ್ತಾ ಹನ್ಸ ಎದ್ದ ಹನ್ಸ ಸೇಡಿದಂಗೆ ಅವನು.
ಹ್ಞೂ
ನನ್ನ ಅಪ್ಪನ ಹತ್ರ ತಮ್ಮನೇಲಿಗೆ ಫೋಟೋ ತೆಗಿಸ್ತಿದ್ದೆ ನೋಡಿ.
ಹಾಂ, ಕೊಡು.
ತಮ್ಮನೇಲಿಗೆ ಫೋಟೋ ತೆಗಿಸು ಅಂತೇಳಿ ವಿಡಿಯೋ ಮಾಡ್ತಿದ್ದೇನೆ, ಅವ್ರಿಗೆ ಗೊತ್ತೇ ಇಲ್ಲ. ಹಲಸಿನ ಹಣ್ಣು ಹೇಗಿರ್ತದೆ ಅಪ್ಪ?
ಹ್ಞೂ, ತಕೊಂಡು. ಒಳ್ಳೆ ಹಲಸಿನ ಹಣ್ಣು ಇದು, ಕಾಯೆಲ್ಲ ಹಣ್ಣು.
ಹೌದಾ? ಹಣ್ಣು. ನನ್ನ ಅಪ್ಪ ಅಷ್ಟೇ ಕನ್ನಡ ಮಾತಾಡೋದು ಗೈಸ್, ಅವರು ಜಾಸ್ತಿ ತುಳು ಮಾತಾಡ್ತಾರೆ ಆಯಿತಾ. ಮತ್ತು ನಮ್ಮ ಭಾಷೆ.
ನಿಮಗೆ ಬೇಕಾದರೆ ಬನ್ನಿ, ಒಳ್ಳೆ ಹಣ್ಣು, ಒಳ್ಳೆ ಜಾತಿ.
ಅಪ್ಪ ಕರೀತಿದ್ದಾರೆ, ಬನ್ನಿ ಹಲಸಿನ ಹಣ್ಣು ಬೇಕಾದವರು.